ತುಂಬ ಅಟ್ಯಾಚ್ ಆದದ್ದು ಅಂತ ಹೇಳಿದರೆ ಕರಿಮಣಿ ಸರ, ಮದುವೆ ಟೈಮಿಗೆ ಹಾಕಿದಂಥದ್ದು. ಒಡವೆ ಅಂತ ಹೇಳಿದರೆ ತುಂಬ ವ್ಯಾಮೋಹ ಇಲ್ಲ ನನಗೆ, ಆದರೆ ಸೆಕ್ಯೂರಿಟಿ ಅಥವಾ ಮಕ್ಕಳಿಗೆ ಒಂದು ಭವಿಷ್ಯಕ್ಕೆ ಆಗ್ತದೆ ಅಂತ ಅನ್ನೋ ಭರವಸೆಯಲ್ಲಿ.
ಇದೀಗ ಚಿನ್ನದ ದರ ಕೇಳಿದರೆ ಭಯ ಆಗ್ತದೆ. ದಿನಕ್ಕೆ ದಿನಕ್ಕೆ 500ರಿಂದ 600 ರೂಪಾಯಿ ತನಕ ಜಾಸ್ತಿ ಆಗ್ತದೆ. ಅಂಥದ್ರಲ್ಲಿ ಈ ಕುತ್ಲೂರಿನ ಶ್ರೀ ಅನಘ ಅನ್ನುವಂಥ ಮನೆಯ ಮಾಲೀಕರದು ಬರೋಬ್ಬರಿ 10 ಲಕ್ಷಕ್ಕೆ ಮಿಕ್ಕ ಒಂದು ಚಿನ್ನವು ಕಳವಾಗಿರುವಂಥದ್ದು. ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಕಳವಾಗಿದೆ, ಯಾವ ಥರ ಇನ್ಸಿಡೆಂಟ್ ಆಗಿದೆ, ಯಾವ ಥರ ಅಂತ ಮಾತಾಡ್ಸ್ಕೊಂಡು ಬರೋಣ. ಆ್ಯಕ್ಚುಲಿ ಇದು ಗೃಹ ಪ್ರವೇಶವಾಗಿ ಕೇವಲ ಒಂದು 6 ತಿಂಗಳಾಗಿರ್ಬೋದು ಅಷ್ಟೇ, ಹೊಸ ಮನೆ ಇದು. ಈ ಮನೆಯವರ ಒಬ್ಬ ಅವಿನಾಶ್ ಅನ್ನೋರು ಶಿಕ್ಷಕರು ಕೂಡ ಹೌದು. ಗಣತಿ ಮುಗಿಸ್ಬಿಟ್ಟು ಅವ್ರು ಊರಿಗೆ ಹೋಗುವ ಸಂದರ್ಭದಲ್ಲಿ, ಹೋಗಿರುವ ಸಂದರ್ಭದಲ್ಲಿ ಅವರ ಮನೆ ಕಳ್ಳತನ ಆಗಿರುವಂಥದ್ದು ನೋಡಬಹುದು. ಈ ಸಾಕ್ಷಿಯಾಗಿ ಈ ಡೋರ್ ಲಾಕ್ ಹಾಕಿ ಅವರು ಅವರ ಊರಿಗೆ ಹೋಗಿದ್ರು, ಕುಂದಾಪುರ ಅವರ ಊರು, ಅಲ್ಲಿ ಹೋಗಿದ್ರು. ಸೊ ಈ ಡೋರ್ ಲಾಕ್ ನೋಡ್ಬೋದು ನೀವು, ಲಾಕ್ ಇಲ್ಲಿ ಕಟ್ ಮಾಡಿದ್ದಾರೆ. ಕಟ್ ಮಾಡಿ ಸೀದಾ ನೇರವಾಗಿ ಅವರ ಮನೆಯ ಒಳಗಿರುವಂಥ ಮಾಸ್ಟರ್ ಬೆಡ್ರೂಮ್ಗೆ ಹೋಗಿದ್ದಾರೆ. ಅಲ್ಲಿ ಅವರ ಒಂದು ಕಬೋರ್ಡ್ ಇತ್ತು, ಅದು ಕೂಡ ಕಬೋರ್ಡ್ ಕೂಡ ಹೊಸದಾಗಿ ಆಗಿತ್ತಂತೆ. ಆ ಕಬೋರ್ಡಲ್ಲಿ ಅವರು ಇರುವಂಥ ಎಲ್ಲ ಒಡವೆಯನ್ನು ಆಲ್ಮೋಸ್ಟ್ ಒಂದು 150 ಗ್ರಾಮ್ ಇತ್ತು ಅಂತ ಹೇಳ್ತಾ ಇದ್ರು. ಮತ್ತೆ ಮಾತಾಡ್ಸ್ತೀವಿ ಅವ್ರ ಹತ್ರ. ಇದೇ ಆ ಕಬೋರ್ಡ್, ಹೊಸ ಕಬೋರ್ಡ್ ಇದು. ನೂತನ ಮನೆ ಗೃಹ ಪ್ರವೇಶ ಆಗಿ ಆ ಸಂಭ್ರಮದಲ್ಲಿದ್ದರು. ಅವರಿಗೆ ಯಾರೋ ಒಬ್ಬ ಕಳ್ಳಕಾಕರು ಬಂದು ಈ ರೀತಿಯಾಗಿ ಲಾಕರ್ ಒಡೆದು ನೋಡ್ಬೋದು ನೀವು, ಯಾವುದೋ ಒಂದು ಅವರ ಅಸ್ತ್ರವನ್ನು ಯೂಸ್ ಮಾಡಿಕೊಂಡು ಅದರ ಲಾಕರ್ನ ತೆಗೆದಿದ್ದಾರೆ. ಅದರ ಪ್ರೂಫ್ ಕೂಡ ಕಾಣಿಸ್ಬೋದು, ಅದು ಸಂಪೂರ್ಣವಾಗಿ ಬೆಂಡಾಗಿದೆ. ಅದರ ಮೂಲಕ ಈ ಲಾಕರನ್ನು ತೆಗೆದು ಅದರೊಳಗಿರುವಂತಹ ಎಲ್ಲ ಒಡವೆಯನ್ನು, ಇವತ್ತು ಈ ಇದರಲ್ಲಿ ಅವರ ಒಡವೆ ಇತ್ತು ಅಂತ ಹೇಳಿದರು, ಇರುವಂಥ ಎಲ್ಲ ಒಡವೆಯನ್ನು ದೋಚ್ಕೊಂಡು ಹೋಗಿರುವಂಥದ್ದು. ಬರೋಬ್ಬರಿ ಒಂದು ಅಂದಾಜು ಮೊತ್ತ ಅವರ ಪ್ರಕಾರ 10 ಲಕ್ಷಕ್ಕೂ ಮಿಕ್ಕ ಮೌಲ್ಯದ ಚಿನ್ನ ಅದು. ಅವರ ಹೆಂಡತಿ ಪಾಪ ಗೃಹ ಪ್ರವೇಶ ಸಂದರ್ಭದಲ್ಲಿ ಎಲ್ಲ ಒಡವೆ ತಂದುಬಿಟ್ಟು ಇಲ್ಲಿ ಇಟ್ಟಿದ್ರು. ಇದೀಗ ಆ ಎಲ್ಲ ಒಡವೆ ಕೂಡ ಕಳ್ಳರ ಪಾಲಾಗಿರುವಂಥದ್ದು. ಇದೀಗ ಅವರ ಮಾಲಕರು ಇದ್ದಾರೆ ಇಲ್ಲಿ, ಅವಿನಾಶ್ ಅಂತ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಈಗ ನೀವು ಹೇಳಿದ್ರಿ ಒಬ್ಬ ಶಿಕ್ಷಕರು ಅಂತ, ಗಣತಿ ಕೂಡ ಮಾಡುವಂಥ ಸಂದರ್ಭ ಮುಗಿಸ್ಕೊಂಡು ಊರಿಗೆ ಹೋಗಿರುವಂಥದ್ದು. ಸೊ ಆ್ಯಕ್ಚುಲಿ ಆಗಿ ಯಾವ ಟೈಮಲ್ಲಿ, ಆಗಸ್ಟ್ ಅಕ್ಟೋಬರ್ 6ರಿಂದ 2ರಿಂದ 6ರ ಒಳಗಡೆ ಆಗಿರುವಂಥದ್ದು ಅಂತ.
ಅಕ್ಟೋಬರ್ 2ರಿಂದ 6
ಸೊ ಕೆಲವೊಂದು ಇನ್ಸಿಡೆಂಟ್ ನೀವು ವಿವರಿಸಬೇಕಾದ್ರೆ ಹೇಗೆಲ್ಲ ಅಂತ.
ನಾವು ಬೆಳಿಗ್ಗೆ ಗಣತಿ ಮುಗಿಸಿ, ಗುರುವಾರ ದಿವಸ ಆಗಿತ್ತು ಅದು. ಅಕ್ಟೋಬರ್ 2ಕ್ಕೆ ಸುತ್ತಮುತ್ತಲಿನ ಗಣತಿಯನ್ನು ಮುಗಿಸಿ ಮಧ್ಯಾಹ್ನ ನಂತರ ನಾವು ಕುಂದಾಪುರಕ್ಕೆ ಹೊರಟಿದ್ವಿ. ಹೊರಟಾಗ ನಾವು ಏನು ಸ್ವಲ್ಪ ಗಡಿಬಿಡಿಯಲ್ಲೇ ಹೊರಟಾಗೆ ಹೊರಟ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಲಾಕೆಲ್ಲ ಕರೆಕ್ಟಾಗಿ ಮಾಡಿ ಹೋಗಿದ್ದೇವೆ.
ಹ್ಮ್
ಬಾಗಿಲ ಲಾಕನ್ನು ಮಾಡಿ ನಾವು ಆ ದಿವಸ 2ಕ್ಕೆ ಹೋಗಿ ನಾವು ಪುನಃ ನಮ್ಮ ಮನೆಗೆ ಬಂದದ್ದು ಅಕ್ಟೋಬರ್ 6ಕ್ಕೆ.
ಹ್ಮ್ ಓಕೆ.
6 ಒಂದು 5 ಗಂಟೆ ಸಮಯಕ್ಕೆ ಬಂದಾಗ ನಾವು ಬರುವ ದಾರಿಯಲ್ಲಿ ನಮಗೊಂದು ಸ್ವಲ್ಪ ಮನಸ್ಸಿಗೆ ಒಂದು ಸಿಕ್ಸ್ ಸೆನ್ಸ್ ಆಗಿ ಕಂಡು ಬಂತು.
ಹ್ಮ್
ಏನಂತ ಹೇಳಿದರೆ, ಹೊರಗಡೆಯಿಂದ ಬರುವಾಗಲೇ ಮೇಲಿನ ಕಿಟಕಿ ಒಂದು ಓಪನ್ ಇತ್ತು.
ಹ್ಮ್ ಹ್ಮ್
ನಾವು ಹೋಗುವಾಗ ಯಾವತ್ತೂ ಕೂಡ ಕಿಟಕಿಯನ್ನು ತೆಗೆದು ಹೋಗುವುದಿಲ್ಲ. ನಾನು ಮನೆಯನ್ನು ಸುತ್ತಮುತ್ತ ನೋಡಿ ಹೋಗುವುದು ಯಾವಾಗಲೂ.
ಹ್ಮ್ ಹ್ಮ್
ಆವಾಗಲೇ ನಾನೊಂದು ಸೂಚನೆ ಕೊಟ್ಟೆ ನನ್ನ ಹೆಂಡತಿಗೆ, ನಮ್ಮ ಮನೇಲಿ ಏನೋ ಒಂದು ಘಟನೆ ಆಗಿರಬೇಕಿದು, ನಾವು ಇಷ್ಟರವರೆಗಿಂತ ಕಿಟಕಿ ಓಪನ್ ಇದ್ದದ್ದು ಇರಲಿಕ್ಕಿಲ್ಲ ಅಂತ.
ಹ್ಮ್
ಆಗ ನನ್ನ ಕೇಳಿದೆ ಕೂಡಲೇ, ನಮ್ಮ ಒಡವೆಗಳೆಲ್ಲ ಎಲ್ಲಿದೆ ಅಂತ. ಆಗ ಅವಳು ಎಲ್ಲ ನಾವು ಮನೆಯ ಒಳಗೆ ವಾರ್ಡ್ರೋಬಲ್ಲಿ ಇಟ್ಟು ಬಂದಿದ್ದೇನೆ ಅಂತ ಹೇಳುವಾಗ ನಾನು ಅದನ್ನು ಬಹಳ ಬೇಗ ನಾನು ಎದುರಿನ ಗೇಟನ್ನು ಲಾಕ್ ಮಾಡಿ ಹೋಗಿದ್ವಿ. ಅದನ್ನು ಕೂಡ ತೆಗೆದು ಒಳ ಬಂದು ನೋಡುವಾಗ, ದೂರದಿಂದ ನೋಡುವಾಗ ನನಗೆ ಅದು ಅವರು ಕಟ್ ಮಾಡಿ ಪುನಃ ಅದಕ್ಕೆ ಸಿಕ್ಕಿಸಿ ಇಟ್ಟಿದ್ರು, ಯಾರಿಗೂ ಗೊತ್ತಾಗಬಾರ್ದಂತ.
ಹ್ಮ್ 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 ಹ್ಮ್
ಒಂದು ವೇಳೆ ಕೆಳಗೆ ಬಿದ್ದಿದ್ದಿದ್ರೆ ಸುತ್ತಮುತ್ತಲು ನನಗೆ ಫೋನ್ ಮಾಡಿ ತಿಳಿಸ್ತಿದ್ರು, ಈಗ ಒಂದು ಘಟನೆ ಆಗ್ತದಂದರೆ.
ಹ್ಮ್
ಈಗ ನಮಗೆ ಗುರುವಾರದಿಂದ ಈ ಸೋಮವಾರದ ಒಳಗಿನ ಯಾವ ದಿವಸ ಅವರು ಆ ರೀತಿಯ ಕೃತ್ಯ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಕೂಡಲೇ ನಾವು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ನಾವು ಮಾಹಿತಿಯನ್ನು ತಲುಪಿಸಿದ್ದು. ಆನಂತರ ಮುಂದಿನ ಚಟುವಟಿಕೆಯನ್ನು ಅವರು ಕೈಗೊಂಡಿದ್ದರು ಪೊಲೀಸ್ನವರು.
ಓಕೆ. ನಿಮ್ಮ ಪ್ರಕಾರ ಅಂದಾಜು ಎಷ್ಟು ಮೊತ್ತದ ಇದಿತ್ತು ಅಲ್ಲಿ, ಮೌಲ್ಯದ್ದು ಆಭರಣ ಇತ್ತು? ಈಗಿನ ಮೊತ್ತಕ್ಕೆ ಕಂಪೇರ್ ಮಾಡಿದಾಗ ಹೇಗಿರ್ಬೋದು, ಎಷ್ಟಿರ್ಬೋದು ಅಂತ?
ಈಗಿನ ಮೊತ್ತಕ್ಕೆ ಅದು ಸರಿಸುಮಾರು 160 ಗ್ರಾಮ್ನಷ್ಟು ನಾವು ಚಿನ್ನ ಒಳಗಿಟ್ಟಿತ್ತು.
ಓಕೆ.
ಈಗ ನಾವು ಮತ್ತೆ ಒಂದು 20-22 ಲಕ್ಷದ ಹತ್ತಿರ ಹೋಗ್ಬೋದು ಆ ಮೊತ್ತ ನೋಡಿದರೆ. ಬಹಳ ನಾವು ಇದರಲ್ಲಿ ತುಂಬ ಆಘಾತಕ್ಕೊಳಗಾಗಿದ್ದೇವೆ. ಯಾಕಂತೇಳಿ ನಾವು ಸುತ್ತಮುತ್ತಲು ಕೂಡ ಒಳ್ಳೆಯ ಪರಿಸರ ಹೊಂದವರು, ಮತ್ತು ಈ ಸುತ್ತಮುತ್ತಲವರು ಕೂಡ ನಮ್ಮ ಮನೆಯವರಾಗಿಯೇ ಇದ್ದು ಹೋಗಿ ಬರ್ತಾಯಿದ್ರು ಪ್ರತಿ ದಿವಸ ಕೂಡ. ಅಂಥ ಒಂದು ಮುನ್ಸೂಚನೆ ಏನೂ ಸಿಗಲಿಲ್ಲ ಈ ಘಟನೆಯಲ್ಲಿ. ನಾವೊಂದು 2 ವರ್ಷದಿಂದ ಇಲ್ಲಿ ಹೊಸ ಮನೆ ಕಟ್ಟಿದ್ದೇವೆ.
ಹ್ಮ್
ಹೊಸ ಮನೆ ಕಟ್ಟಿದಾಗ ಯಾವುದೇ ಒಂದು ವಸ್ತು ಕೂಡ ಆಚೀಚೆ ಆಗಿದ್ದಿಲ್ಲ.
ಹ್ಮ್ ಮನೆ ಕಟ್ಟಿ ಎಷ್ಟು ಟೈಮ್ ಆಯ್ತು ಅಂತ ಹೇಳಿದ್ರಿ?
ಒಂದು ವೇಳೆ ಬರೀ 6 ತಿಂಗಳಾಗಿದೆ.
6 ತಿಂಗಳಾಯಿತು.
ಮನೆಯ ಗೃಹ ಪ್ರವೇಶ ಆಗಿ 6 ತಿಂಗಳ ಏಪ್ರಿಲಲ್ಲಿ ಮುಗಿಸಿತ್ತು.
ಹ್ಮ್
6 ತಿಂಗಳ ಮೊದಲು ಕೂಡ 1.5-2 ವರ್ಷದ ಮನೆ ಗೃಹ ಕೆಲಸ ಆಗ್ತಿರುವಾಗ ಕೂಡ
ಹ್ಮ್ ಹ್ಮ್
ಯಾವುದೇ ರೀತಿಯ ಸಣ್ಣ ಮುನ್ಸೂಚನೆ ಕೂಡ ನಮಗೆ ಸಿಗಲಿಲ್ಲ. ಒಂದು ಕಳ್ಳತನ ಒಂದು ಕೂಡ ಆಗಿರಲಿಲ್ಲ. ಅದೊಂದು ನಮಗೆ ಓವರ್ ಕಾನ್ಫಿಡೆನ್ಸ್ ಏನು ಅಂತ ಗೊತ್ತಿಲ್ಲ. ಆದರೆ ನಾವು ಹೋಗುವಾಗ ಮಾತ್ರ ಎಲ್ಲ ಲಾಕ್ಗಳನ್ನು ಬಿಗಿ ನೋಡಿಕೊಂಡೇ ಹೋಗಿದ್ದೇವೆ, ಹಾಗೆ ಹೋಗಲಿಲ್ಲ.
ಸೊ ನೀವು ಆಗಲೇ ಹೇಳಿದ್ರಿ ಕಿಟಕಿ ಓಪನ್ ಇತ್ತು ಅಂತ. ನೀವು ಹೋಗಬೇಕಾದ್ರೆ ಎಲ್ಲ ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಹೋಗಿದ್ದಾ?
ಹೌದೌದು, ನಾವು ಹೋಗುವಾಗ ಯಾವಾಗಲೂ ಅಷ್ಟೇ, ನಾವೆಲ್ಲ ಕಿಟಕಿಯನ್ನು ಕ್ಲೋಸ್ ಮಾಡಿ ನಾನು ಚೆಕ್ ಮಾಡಿ ಹೋಗುದು.
ಹ್ಮ್
ಆದರೆ ಹೊರಗಿಂದ ಬರುವಾಗಲೇ ಅದು ಮೇಲಿನ ಒಂದು ಕಿಟಕಿ ಮಾತ್ರ ಓಪನ್ ಆಗಿತ್ತು.
ಹ್ಮ್ ಹ್ಮ್ ಓಕೆ.
ಅದು ನೋಡಿ ನಮಗೆ ತಿಳಿಯಿತು, ಇದು ಒಳಗೆ ಏನೋ ಒಂದು ಘಟನೆ ಆಗಿದೆ, ಒಳಗೆ ಪ್ರವೇಶ ಯಾರೋ ಮಾಡಿರಬಹುದು, ಇಲ್ಲದಿದ್ರೆ ಹಾಗೆ ಹೊರಗಿಂದ ಕಿಟಕಿ ಓಪನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ.
ಓಕೆ.
ಸೊ ನಮ್ಮ ಸಿಕ್ಸ್ ಸೆನ್ಸಲ್ಲಿ ಸ್ವಲ್ಪ ಗೊತ್ತಾಯ್ತು ನನಗೆ, ಏನೋ ಒಂದು ನಡೆದಿರ್ಬೋದು ಒಳಗೆ ಅಂತ ಹೇಳಿ.
ಸೊ ನಿಮಗೆ ಏನಾದರೂ ಸಂದೇಹ ಇದೆಯಾ ಯಾರ ಮೇಲಾದರೂ? ಈ ಸುತ್ತಮುತ್ತ ಇರ್ಬೋದು ಅಥವಾ ಯಾರಾದರೂ ಇರ್ಬೋದು, ಕಿಂಚಿತ್ತು ಸಂದೇಹ ಯಾರ ಮೇಲೆ ಇದೆಯಾ ಅಂತ?
ಸಂದೇಹ ಪಡುವ ಅಂದರೆ ನಾವು ಬಂದಿಲ್ಲಿ 6 ತಿಂಗಳಾಗಿದ್ದು ಮಾತ್ರ. ಅಂದರೆ ಸುತ್ತಮುತ್ತಲು ನಾವೊಂದು ಮನೆಯವರಾಗಿ ಇದ್ದರು ಎಲ್ಲರೂ ಕೂಡ ಬಂದು ಹೋಗುವಂಥದ್ದು, ಮಾತನಾಡುವಂಥದ್ದು ಅಂಥವು ಯಾವ ಸೂಚನೆ ಕೂಡ ನಮಗೆ ಸಿಕ್ಕಿಲ್ಲ. ಹಾಗೆ ನಾವಲ್ಲಿ ಸೋತಿದ್ದೇವೆ ಅಂತ ಗೊತ್ತಿಲ್ಲ. ನಾವು ಕೂಡ ಇಡೀ ಊರಿನವರು ಒಂದು ಮನೆಯವರಾಗಿ ನೋಡಿಕೊಂಡವರು. ಹಾಗಾಗಿ ಅಂತ ಯಾವುದನ್ನು ದೂರ ಇಡುವುದು ಬಂದವರನ್ನು ಹಾಗೆ ಇರಲಿಲ್ಲ. ಯಾರು ಬಂದರೂ ಕೂಡ ಅವರಿಗೆ ಬೇಕಾದಂಥ ಉಪಚಾರಗಳು ಮಾಡಿಕೊಂಡು ಇದ್ದವರು ನಾವು. ಹಾಗಾಗಿ ನಮ್ಗೆ ಯಾವುದೇ ಕ್ಲೂ ಸಿಗಲಿಲ್ಲ. ಕ್ಲೂ ಸಿಕ್ಕಿದರೆ ಖಂಡಿತವಾಗಿ ನಾವು ಅಷ್ಟು ಚಿನ್ನವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವ ಅವಶ್ಯಕತೆ ಇರಲಿಲ್ಲ, ಲಾಕರಲ್ಲಿ ಇಡ್ಬೋದಿತ್ತು.
ಓಕೆ, ಇನ್ನೊಂದು ನಿಮ್ಮ ಊರು ಕುಂದಾಪುರ ಅಂತ ಹೇಳಿದರೆ, ಸೊ ನೀವು ಅಲ್ಲಿ ಹೋಗುವ ವಿಚಾರ ಯಾರಿಗೆಲ್ಲ ತುಂಬ ಮಂದಿಗೆ ಹೇಳಿದ್ರ ನೀವು?
ಹೋಗುವ ವಿಚಾರ ಅಂದರೆ ಹೋಗುವ ಸುತ್ತಮುತ್ತಲು ಯಾವಾಗ ನಾವು ಹೊರಗಡೆ ಹೋಗುವಾಗ ಹೋಗ್ತೇವೆ, ಊರಿಗೆ ಹೋಗ್ತೇವೆ ಅಂತ ಅಷ್ಟು ಮಾತ್ರ ಹೇಳಿದ್ದೇವೆ. ಮತ್ತು ಎಲ್ಲರಿಗೂ ಗೊತ್ತಿರುವ ಸಾಧ್ಯತೆಗಳು ಬಹಳ ಕಡಿಮೆ. ಯಾಕಂದರೆ ಈ ಸುತ್ತಮುತ್ತಲು ಬಿಟ್ಟರೆ ಹೊರಭಾಗದಲ್ಲಿ ಯಾರಿಗೂ ಗೊತ್ತಾಗುವ ಚಾನ್ಸ್ ಇಲ್ಲ.
ಓಕೆ, ಈಗ ಪೊಲೀಸ್ನವ್ರು ಬಂದಿಲ್ಲ, ಏನಾದರೂ ನೋಡಿದ್ರಾ? ಚೆಕ್ ಮಾಡಿದಾಗ ಏನಂತ ಹೇಳಿದ್ರು ಅವರು?
ಪೊಲೀಸ್ನವರು ಬಹಳ ಕ್ಷಿಪ್ರವಾಗಿ ಕೈಗೆತ್ತಿಕೊಂಡಿದ್ದರು ಆ ಕಾರ್ಯವನ್ನು. ಯಾಕಂತೇಳಿ ನಾನು ಹೇಳಿದ ತಕ್ಷಣವೇ ಹೊರಭಾಗಕ್ಕೆ ಹೋಗಿ ಸ್ವಲ್ಪ ನೋಡಿ, ಚಿನ್ನ ಹೋಗಿದ್ರೆ ಬಹಳ ಇನ್ಫಾರ್ಮ್ ಮಾಡಿ ಅಂತ ಹೇಳಿದ ಕೂಡಲೇ ಅವರು ಡಾಗ್ ಸ್ಕ್ವಾಡ್ ಆಗಿರ್ಬೋದು, ಬೇರೆ ಬೇರೆ ತಂಡದವರಿಗೆ, ಸೋಕೋ ಎಲ್ಲರಿಗೂ ಕೂಡ ಅವರು ತಿಳಿಸಿದರು. ಅದೇ ಕೂಡಲೇ 1.5-2 ಗಂಟೆ ಒಳಗೆ ಬಂದಿದ್ದರು ಅವರು. ನಮ್ಮ ಸ್ಟೇಷನ್ನಲ್ಲಿ ಹೋಗಿ FIR register ಆಗುವ ಮೊದಲು ಆ ತಂಡ ನಮ್ಮನ್ನು ಸಂಪರ್ಕಿಸಿತ್ತು. ಕೂಡಲೇ ಸಂಪರ್ಕಿಸಿ ಒಳಗಿನ ಎಲ್ಲ ಚಟುವಟಿಕೆಗಳನ್ನು ಕೈಗೊಂಡಿತ್ತು. ಬಹಳ ತನಿಖೆ ಬಹಳ ಕ್ಷಿಪ್ರವಾಗಿ ಮಾಡಿದರು. ಆದರೆ ಅದರ ತನಿಖೆಯ ಮುಂದಿನ ಭಾಗವನ್ನು ಅವರು ತನಿಖೆಯಲ್ಲಿದೆ ಅನ್ನೋದು ಮಾತ್ರ ತಿಳಿಸ್ತಾ ಇದ್ದಾರೆ. ಮುಂದಿನ ಭಾಗ ಗೊತ್ತಾಗ್ತಿಲ್ಲ ನಮಗೂ ಕೂಡ.
ಇನ್ನೊಂದೀಗ ಹೇಳೋಕ್ಕೆ ಅವ್ರೀಗ ಏಕಾಏಕಿ ಬಂದು 10 ಲಕ್ಷಕ್ಕೂ ಮಿಕ್ಕಿದ ಮೌಲ್ಯದ ಆಭರಣ ಕದ್ಕೊಂಡು ಹೋಗಿರುವಂಥದ್ದು. ಸೊ ಅಷ್ಟು ಆಭರಣ ಮಾಡಬೇಕಾದ್ರೆ ನೀವೆಷ್ಟು ಕಷ್ಟಪಟ್ಟಿದ್ದೀರಿ ಅನ್ನುವಂಥದ್ದು?
ಬಹಳ ಕಷ್ಟಪಟ್ಟಿದ್ದೇವೆ ನಾವು. ಚಿನ್ನದೊಂದಿಗೆ ಹುಟ್ಟಿದವರಲ್ಲ, ಎಲ್ಲವೂ ಕೂಡ ನಾವು ಬಹಳ ಕಷ್ಟಪಟ್ಟು ಒಂದೊಂದು ಸ್ವಲ್ಪ ಸ್ವಲ್ಪವನ್ನು ಸೇರಿಸಿ ಇಟ್ಟಿರುವಂಥದ್ದು ಒಂದು ಮುಂದಿನ ಒಂದು ಕಷ್ಟಕಾಲಕ್ಕೆ ಬೇಕಾಗ್ಬೋದಂತ. ಈಗ ನಾವು ಮನೆ ಕಟ್ಟಿದ್ದೇವೆ, ಇಷ್ಟು ದೊಡ್ಡ ಮನೆ, ಅದೆಲ್ಲವೂ ಕೂಡ ಸಾಲದಲ್ಲಿರುವಂಥ ಮನೆ. ಅದು ಎಲ್ಲಿ ಕೂಡ ನಾವು ಈ ಚಿನ್ನವನ್ನು ವಿನಿಯೋಗಿಸಲೇ ಇಲ್ಲ. ಅದನ್ನೊಂದು ನಮ್ಮ ಮುಂದಿನ ಜೀವನಕ್ಕೆ ಕಷ್ಟಕಾಲದಲ್ಲಿ ಬೇಕಂತ ಇಟ್ಟಂಥ ಚಿನ್ನ ಈ ರೀತಿ ಕನ್ನ ಹಾಕಿದ್ದಾರೆ. ಬಹಳ ಬೇಸರ ಆಗ್ತದೆ ಒಂದೊಂದು ಸಲ ನಮ್ಮ ತೀರ್ಮಾನಗಳು. ಈ ಹಳ್ಳಿಯ ಪ್ರದೇಶದಲ್ಲಿ ನಾವೊಂದು ಸೇಫ್ಟಿ ಇದೆ ಅಂತ ಹೇಳಿ ಅಂದ್ಕೊಂಡಿತ್ತು, ಅದು ಇಲ್ಲಿ ಕೂಡ ಒಂದು ಸತ್ಯ ನ್ಯಾಯಕ್ಕೆ ಏನು ಬೆಲೆ ಇಲ್ಲದಾಗೆ ಆಗಿ ಹೋಗಿತ್ತಲ್ಲ ಅಂತೇಳಿ ಒಂದು ಬೇಸರ ಆಗ್ತದೆ. ಮತ್ತು ಯಾವುದೇ ಇಲ್ಲಿ ಎಲ್ಲಿ ಕುಡಿದರೂ ಕೂಡ ಅದರ ಹಿಂದಿನ ಕಳ್ಳತನದ ಹಿಸ್ಟ್ರಿ ನಮಗೆ ಕಾಣ್ತಾ ಇಲ್ಲ ಈ ಏರಿಯಾದಲ್ಲಿ. ಅದು ಕೂಡ ಪೊಲೀಸ್ನವರಿಗೆ ಸ್ವಲ್ಪ ಕಷ್ಟ ಆಗಿರ್ಬೋದು ಅನ್ನೊಂದು ಒಬ್ಬ ಕಳ್ಳನನ್ನು ಹಿಡಿಲಿಕ್ಕೆ ಅಂತ ಅನಿಸ್ತದೆ ನಮಗೆ.
ಓಕೆ, ಸೊ ಇದ್ರ ಬಗ್ಗೆ ನೀವು ಬೇರೆ ಜನಕ್ಕೆ ಏನಂತ ಹೇಳಬೇಕು ಅಂತಿದ್ರಿ? ಈಗ ನಿಮಗೆ ನೀವಂತೂ ಈಗ ನಿಮ್ಮ ಒಂದು ದುರದೃಷ್ಟ ಅಂತ ಹೇಳ್ಬೋದು. ಈಗ ಪೊಲೀಸ್ ತನಿಖೆ ಆಗ್ತಾ ಇದೆ, ಏನಾದರೂ ಆಗ್ಬೋದು, ಪಾಸಿಟಿವ್ ರಿಸಲ್ಟ್ ಬರ್ಬೋದು. ಸೊ ಅದಕ್ಕಿಂತ ಮುಂಚಿತವಾಗಿ ತುಂಬ ಮಂದಿ ನಿಮ್ಮ ಥರನೇ ಭರವಸೆ ಇಟ್ಕೊಂಡು ಏನೂ ಆಗಲ್ಲ ಅಂತ ಓವರ್ ಕಾನ್ಫಿಡೆನ್ಸಲ್ಲಿ ಈ ಥರ ಚಿನ್ನವನ್ನೆಲ್ಲ ಮನೆಯಿಟ್ಟು ಹೋಗ್ತಾ ಇರ್ತಾರೆ. ಸೊ ಅಂಥವ್ರಿಗೆ ನೀವು ಒಂದೀಗ ಒಂದು ದೊಡ್ಡ ಸಂದೇಶನ ಕೊಟ್ಟಿದ್ದೀರಾ.
ಇದು ನಾವೊಂದು ಬೇರೆಯವ್ರಿಗೆ ಸಂದೇಶ ಕೊಡುವ ಮಟ್ಟಕ್ಕೆ ಬಂತು. ನಾವು ಶಿಕ್ಷಕನಾಗಿ ಕೂಡ ನಾವೇ ಕೂಡ ಶಾಲೆಯಲ್ಲಿ ಕೂಡ ಮಕ್ಕಳಿಗೆ ತುಂಬ ವಿಷಯಗಳನ್ನು ಹೇಳ್ತೇವೆ ಈ ಬಗ್ಗೆ. ಮನೆಯಿಂದ ಹೊರಗಡೆ ಹೋಗುವಾಗ ಸ್ಟೇಟಸ್ ಹಾಕಬೇಡಿ, ಮನೇಲಿದ್ದು ಏನೇ ವಸ್ತು ಅಮೂಲ್ಯ ವಸ್ತುಗಳಿದ್ದರೂ ಕೂಡ ನೀವೊಂದು ಗೌಪ್ಯವಾಗಿ ಗೊತ್ತಿಲ್ಲದಾಗಿ ಇಟ್ಟು ಹೋಗಿ ಅಂತ ಹೇಳುವರೇ ನಮ್ಮ ಅಂತ ಹೇಳ್ತಾರೆ. ಹೇಳುವ ಕೆಲಸವನ್ನು ನಾವು ಸರಿಯಾಗಿ ನಿಭಾಯಿಸದೆ ಇಂಥ ಸಂಕಷ್ಟಕ್ಕೆ ಈಡಾಗಿದ್ದೇವೆ. ಅದು ನಮ್ಮ ಓವರ್ ಕಾನ್ಫಿಡೆನ್ಸ್ ಏನಂತ ಅರ್ಥ ಆಗ್ತಾಯಿಲ್ಲ. ಮುಂದೆ ಇನ್ನು ಯಾರು ಕೂಡ ಚಿನ್ನವನ್ನಿದ್ದರೆ ಖಂಡಿತವಾಗಿ ನಿಮ್ಮ ನಿಮ್ಮ ಸೇಫ್ಟಿ ಲಾಕರಲ್ಲಿ ಇಡೋದು ಉತ್ತಮ. ಅದೇ ರೀತಿಯಲ್ಲಿ ನಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ನಾವು ಈ ರೀತಿ ಮನೆಗೆ ಇಷ್ಟು ದಿವಸ ಹೊರಗಡೆ ಹೋಗ್ತಿದ್ದೇನೋ ಅಂತ ತಿಳಿಸೋದು ಉತ್ತಮ ಅಂತ ನನಗೆ ಅನ್ನಿಸ್ತದೆ.
ಆಗ ಅವಿನಾಶ್ ಹೇಳಿದರು, ಮೇಲ್ಗಡೆ ಮೇಲ್ ಮಹಡಿಯ ಒಂದು ವಿಂಡೋ ಓಪನ್ ಇತ್ತು ಅಂತ. ಆ ವಿಂಡೋ ಇದೆ, ಈ ವಿಂಡೋವನ್ನು ಓಪನ್ ಮಾಡಿಟ್ಟಿದ್ರು. ಇದು ಯಾಕಂತ ಹೇಳಿದ್ರೆ, ಇಲ್ಲಿ ನಿಂತು ನೋಡಿದಾಗ ಅಲ್ಲಿ ದಾರಿ ಕಾಣಿಸುತ್ತೆ, ಇಲ್ಲಿ ಬೇರೆ ಎಲ್ಲಿ ಕೂಡ ದಾರಿ ಕಾಣಿಸೋದಿಲ್ಲ. ಹಾಗಾಗಿ ಇಲ್ಲಿ ನಿಂತು ಯಾರ್ದು ಬರ್ತಾ ಇದ್ದಾರೆ ಅಂತ ನೋಡೋಕ್ಕೋಸ್ಕರ ಇಲ್ಲಿ ವಿಂಡೋ ಓಪನ್ ಮಾಡಿ ವೀಕ್ಷಣೆ ಮಾಡಿ ಪ್ಲ್ಯಾನ್ ಪ್ರಕಾರವಾಗಿ ಇಲ್ಲಿ ಕಳ್ಳತನ ಮಾಡಿ ಹೋಗಿರುವಂಥದ್ದು. ಸೊ ಈ ವಿಂಡೋ ಮೂಲಕ ಇಲ್ಲಿರುವಂಥ ದಾರಿ ಮೂಲಕ ಯಾರಾದ್ರು ಬರ್ತಾರಾ ಇಲ್ವಾ ಅಂತ ಸೇಫ್ಟಿಯಾಗಿ ತಮ್ಮ ಒಂದು ಸೇಫ್ಟಿ ನೋಡಿಕೊಂಡು ಕ್ರಾಸ್ ಚೆಕ್ ಮಾಡಿಕೊಂಡು ಕಳ್ಳತನ ಮಾಡಿಕೊಂಡು ಹೋಗಿರುವಂತಹ ದೃಶ್ಯಾವಳಿ ಇದು. ಈ ವಿಂಡೋವನ್ನು ಓಪನ್ ಮಾಡಿದ್ದಾರೆ. ಇವರು ಬರಬೇಕಾದ್ರೆ, ಯಾರು ಅವಿನಾಶ್ ಬರಬೇಕಾದ್ರೆ ಈ ವಿಂಡೋ ಓಪನೇ ಇತ್ತು. ಇದು ಈ ಮೇಲ್ಮಹಡಿಯ ದಾರಿ ಕಾಣಿಸುವಂತಹ ಜಾಗ. ಅಲ್ಲೇ ಈ ಕಿಟಕಿ ಇಲ್ಲಿ ಓಪನ್ ಇತ್ತು, ನೋಡ್ಬೋದು ನೀವು. ನಮ್ಮ ಕ್ಯಾಮ್ರಾ ಪರ್ಸನ್ ಮನೀಶ್ ತೋರಿಸ್ತಿದ್ದಾರೆ. ಈ ವಿಂಡೋ ಓಪನ್ ಇತ್ತು, ಆ ವಿಂಡೋ ಓಪನ್ ಮಾಡಿ ಅಲ್ಲಿಂದ ವೀಕ್ಷಣೆ ಮಾಡಿದ್ದಾರೆ. ಸುತ್ತಮುತ್ತ ಬೇರೆ ಎಲ್ಲೂ ಕೂಡ ನಿಮಗೆ ದಾರಿ ಕಾಣಿಸೋದಿಲ್ಲ, ಕೇವಲ ಇಲ್ಲಿ ನಿಂತರೆ ಮಾತ್ರ ಅಲ್ಲಿ ಬರುವವರಂತ ದಾರಿ ಕಾಣಿಸುತ್ತೆ. ನೋಡ್ಬೋದು ಇಲ್ಲಿ ದಾರಿ ಯಾವ ಥರ ಕಾಣಿಸುತ್ತೆ ಅಂತ. ಈ ದಾರಿಯನ್ನು ವೀಕ್ಷಣೆ ಮಾಡಿ ಯಾರಾದರೂ ಬರ್ತಾ ಇಲ್ಲವಾ ಅಂತ ತಮ್ಮ ಒಂದು ಸುರಕ್ಷತೆಗೋಸ್ಕರ ನೋಡಿಕೊಂಡು ಇಲ್ಲಿ ಕಳ್ಳತನ ಮಾಡಿರುವಂಥಕ್ಕೆ ಸಬೂಬಾಗಿ ಆ ವಿಂಡೋ ಕೂಡ ಇತ್ತು. ಹಾಗಾಗಿ ಅವಿನಾಶ್ ಅವರು, ಆ ದಂಪತಿಯವರು ಕುಂದಾಪುರದಿಂದ ಬಂದು ನೋಡಿದಾಗ ಫಸ್ಟ್ ಈ ವಿಂಡೋ ಓಪನ್ ಇದ್ದ ಕಾರಣಕ್ಕೋಸ್ಕರ ಅವ್ರಿಗೆ ತಕ್ಷಣ ಒಂದು ಸೂಚನೆ ಸಿಕ್ಕಿರುವಂಥದ್ದು, ಓಕೆ ಇಲ್ಲಿ ಏನೋ ಆಗಿದೆ ಅನ್ನುವಂಥದ್ದು. ಇನ್ನೊಂದು, ಈ ಮೇಲ್ಗಡೆ ನೋಡಬೇಕಾದ್ರೆ ಸುತ್ತಮುತ್ತ ಅಷ್ಟು ಮನೆ ಇದೆ ಅಂತ ಹೇಳಿದ್ರೆ ಆಜುಬಾಜಲ್ಲೇ ಮನೆ ಇದೆ. ಆದರೂ ಕೂಡ ಆ ಕಳ್ಳರು ಬಹಳ ಚಾಕಚಕ್ಯತೆಯಿಂದ ಒಂದು ಶಬ್ದ ಕೂಡ ಆಗದ ರೀತಿಯಾಗಿ, ನೆರೆಹೊರೆಯವರಿಗೆ ಯಾರಿಗೂ ಗೊತ್ತಾಗದ ರೀತಿಯಾಗಿ ಕಳ್ಳತನ ಮಾಡಿ ಹೋಗಿರುವಂಥದ್ದು ನೋಡ್ಬೋದು. ಎದುರುಗಡೆ ಕೂಡ ಮನೆ ಇದೆ, ಹಿಂಬದಿ ಕೂಡ ಮನೆ ಇದೆ, ಪಕ್ಕ ಕೂಡ ಮನೆ ಇದೆ. ಆದರೆ ಯಾರಿಗೂ ಕೂಡ ಇಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಗೊತ್ತೇ ಇಲ್ಲ. ಅದು ಕೂಡ ಇವರು ಕೂಡ ಯಾವತ್ತಾಗಿದೆ ಗೊತ್ತಿಲ್ಲ. ಅವ್ರು ಹೇಳ್ತಿರುವಂದು 2ರಿಂದ 6ರ ಒಳಗಡೆ ಆಗಿರುವಂಥ ಇನ್ಸಿಡೆಂಟ್ ಅಂತ. ಹಾಗಾಗಿ ಅವರು ಕೂಡ ಅದು ಯಾವತ್ತು ಆಗಿದೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ನೆರೆಹೊರೆಯು ಕೂಡ ಇದು ಏನಾಗಿದೆ, ಇಲ್ಲಿ ಯಾವತ್ತು ಬಂದರೆ, ಯಾರು ಬಂದರೆ ಕೂಡ ಯಾವ ಕುರುಹು ಕೂಡ ಸಿಗ್ತಿರ್ಲಿಲ್ಲ. ಈಗ ನೋಡ್ಬೋದು ಈ ಮನೆಗೆ ಅನೇಕ ಮಂದಿ ಬಂದಿದ್ದಾರೆ, ಎಲ್ಲರೂ ಕೂಡ ನೆರೆಕರೆಯವರು. ಇದೀಗ ಇಲ್ಲಿ ಒಬ್ರು ಅಮ್ಮ ಇದ್ದಾರೆ. ಅಮ್ಮ ಇರ ಪುದರ್?
ಸುನಂದ.
ಸುನಂದ. ಈರ ಮುಲ್ಪ ಒಲ್ಪ ಉಪ್ಪುನು?
ನೇತೆ ಇಲ್ಲದ ಪಿರವುಡು.
ಪಿರವುಡು. ಇತ್ತೆ ಈರೆಗ್ ಮೇಕ್ಲು ಪೂರ ಐತೆ ಆಜಿ ತಿಂಗಳು ಬುಕಾರ ಮುಲ್ಪ ಮುಲ್ಪ ಸೆಟ್ ಆದ್ ಉಲ್ಲೆರ್.
ಅಂದ್ ಅಂದ್ ಹಾಂ.
ಅಕ್ಲೆನ ಬಗ್ಗೆ ಇರೆಗ್ ಸಂಪೂರ್ಣ ಮಾಹಿತಿ ಗೊತ್ತುಪ್ಪುಂಡು.
ಹಾಂ.
ಸೊ ಇತ್ತೆ ಅಕ್ಲು ಪೋದಿತ್ತಿರತ್ತೆ, ಮುಲ್ಪ ಇರೆ ದಾಲ ಗೊತ್ತಾಂಡ ಏರ ಬತ್ತನ ಪೋತನ ದಾಲ ತೂಯ?
ಹಾಂ. ಬತ್ತುನ ದಾಲ ಗೊತ್ತಾತುಜಿ. ಎಂಕಲ್ನ ಕುತ್ಲೂರುಡು ಉಂಡತೆ ಈತ್ ವರ್ಷದ ಎಂಕುಲು ಇನಿ ಮುಟ್ಟ ಎಂಕ್ಲ ಇಂಚಿತ್ತಿನ ಪರಿಸ್ಥಿತಿ ಆತುಜಿ. ಎಂಕುಲು ಧೈರ್ಯೊಡಿಪ್ಪುವ ಎಂಚ ಗೊತ್ತುಂಡೆ, ಮುಟ್ಟ ಮುಟ್ಟ ಇಲ್ಲು ಉಂಡು, ಇಂಚಿತ್ತಿನ ಪರಿಸ್ಥಿತಿ ಎಲ್ಲ ಮಲ್ಪಾಯೆರುಂದು. ಆಂಡ ಮೊಕುಲು ಬತ್ತ್ 6 ತಿಂಗೊಲು ಆತ್ ಆತನ ಆತೆ ಮೊಕಲೆಗ್ ಇಂಚಿತ್ತಿನ ಪರಿಸ್ಥಿತಿ ಆಂಡತೆ ಎಂಕ್ಲೆ ಬಾರಿ ಟೆನ್ಷನ್.
ಮುರಾಂದೊಕ ಏರೆಗ್ಲ ಎಂಕ್ಲೆ ಉನ್ನೆ ಉನ್ಪು ಮೇಕ್ ದೆಪ್ಪುಜಿ. ದಾಯೆ ಪಂಡ ಇಂಚಿತ್ತಿನ ಆಜಿ ತಿಂಗಳು ಆವಡಂಡ ಇಂಚಿತ್ತಿನ ಪರಿಸ್ಥಿತಿ ಆಂಡತ್ತೆ ನನ ಎಂಕುಲು ಎಂಚ ಬದುಕೊಡು ಪಲ್ಲೆ. ಎಂಕಲ್ನ ಜೋಕುಲುಲ್ಲ ಜೋಕು ಎಂಕುಲು ಪೂರ ಎಂಚ ಐತ ತೇಲಿ ಇಲ್ಲ್ ಪತೊಂದು ಎಂಕುಲು ಎಂಚ ಬದುಕೊಡು ಎಂಕ್ಲೆ ಬಾರಿ ಟೆನ್ಷನ್. ಆಂಡ ಉಂದೆನ ಒಂಜಿ ಏರ್ ಮಲ್ತೇರ ಏರೇರ್ದು ಎಂಚಿನ ಆಂಡ ಉಂದೊಂಜಿ ಎಂಕ್ಲೆಗ್ ಗೊತ್ತಾವೊಡು ಬೋಡು ಎಂಕುಲು ದೇವೆರ್ಡ ಮಾತೆರ್ಲ ಕೈ ಮುಗಿಯೊಂದುಲ್ಲ. ಒಂಜಿ ನೆನ್ನ ಡಿಪಾರ್ಟ್ಮೆಂಟ್ ದಾಕುಲು ಪೊಲೀಸ್ ಇಲಾಖೆದಾಕುಲು ಪೂರ ನೆನ್ನೊಂಜಿ ಎಂಚಾಂಡಲ ನೆನ್ನೊಂಜಿ ಸರಿ ಮಲ್ತ್ ಕೊರಡಂದು ಎಂಕುಲು ಕೈ ಮುಗ್ಗಿನು. ಎಂಕೆ ನೆತ್ತೊಂಜಿ ಸ ಎಂಚಾಂದ್ ಒಂಜಿ ಮೊಕುಲು ಐನ್ ಕಂಡು ಬತ್ತು ಕೊರಿಯೆರ್ ಯಾವು ಎಂಕ್ಲೆಗ್. ದಾಯೆ ಪಂಡ ಎಂಕ್ಲೆ ಬದುಕೊಡು ನನ ಅಂದೆ ಅತ್ತೆ ಪನಿ ಇಂಚ ಆಂಡ ಎಂಚ ಅವಲು ಎಂಕ್ಲೆ ಈತ್ ಮುಟ್ಟ ಮುಟ್ಟ ಇಲ್ಲುಲುಂಡು ಹಳ್ಳಿ ಆಂಡಲ ಉಂದು ದಾಲ ಕಾಡಿಜ್ಜಿ ಈತ್ ಕ್ಲೀನ್ ಜಾಗಡ್ ಇಂಚ ಮಲ್ತೇರತ್ತೆ ಇಂಚ ನಮ ಇಂಚ ಬದುಕೊಡು ಎಂಕ್ಲೆ ಬೇಜಾರು ಬಾರಿ ಮಂಡೆ ಬೆಚ್ಚ ಎಂಕ್ಲೆ ರಾತ್ರಿ ನಿದ್ರೆ ಇಜ್ಜಿ ಮುರಂದೊಕ ಈತ್ ಎಂಕ್ಲು ಕೈತಾಲ್ ಕೈತಾಲ್ ಇತ್ತು ಇಂಚ ಆಂಡ ಪಾಪದಾಕ್ಲು ಮಾಸ್ಟ್ರು ಟೀಚರ್ ಅಕ್ಲು ಎಡ್ಡೆ ಜನಕುಲು ಎಡ್ಡೆ ಮನಸ್ಸು ಅಕ್ಲು ಅಕ್ಲೆಗ್ ಇಂಚಿತ್ತಿನ ಪರಿಸ್ಥಿತಿ ಮಲ್ತೇರತ್ತ. ಆ ದೇವರೇ ಆಯ್ನಾತ್ ಬೇಗ ಇಲಾಖೆದಾಗಲ್ಲ ಪೊಲೀಸ್ ಇಲಾಖೆ ಮಾಂತೆರ್ಲ ಸೇರ್ದು ನೇನೊಂಜಿ ಕಂಡು ಬತ್ತು ಕೊರ್ಲೇಂದು ಎಂಕುಲು ಆತೇ ನಟ್ಟೋನು.
ಹಾಂ. ಸೊ ಈ ತರ ಇಂಚಿನ ಒಂದು ಇನ್ಸಿಡೆಂಟ್ ಆತಿಜಿ ಏಪಲ?
ಎಂಕ ನೆಕ್ಲೆಗ್ ಎಂಕುಲೆಗ್ ಗೊತ್ತುಜ್ಜಿ. ಎಂಕ್ 54 ವರ್ಷ ಆಂಡ ಯಾನ್ ಮುಲ್ಪ ಐತಿ 30 ವರ್ಷದಾಗ ಮುಲ್ಪನೆಲ್ಲ ಒಂಜಿ ಏರ್ನ ಇಲ್ಲಾಗಲ ನೂರುದು ಒಂಜಿ ಬಂಗಾರ ಕೊನತನ ಅತನೊಂಜಿ ದಾಲಾ ಒಂಜಿ ಇಸ ಎಂಕ್ಲೆಗ್ ಗೊತ್ತುಜ್ಜಿ ನಟಿ. ಈತ್ ಇಲ್ಲುಲುಲ್ಲ ಏತ್ ಇಲ್ಲುಲುಲ್ಲ ಅಂಡ 10 30 ಇಲ್ಲುಲುಲ್ಲ ಅಂಡ ಇನಿ ಮುಟ್ಟ ಏರ್ನ ಇಲ್ಲಾಗಲ ಒಂಜಿ ನೂರ್ದೇ ರಾತ್ರಿ ಎಂಕ್ಲೆ ಗೊತ್ತುಜ್ಜಿ. ಅಂಚಾದಿ ಪನ ಎಂಕ್ಲೆ ಧೈರ್ಯ ಮುಟ್ಟ ಮುಟ್ಟ ಇಲ್ಲುಂಡು ದೇರ್ಲ ಅಂಚಿತನ ನಾಲ್ ಅನ್ನೊಂದು ವಾ ಕಟುಕೆ ಮನಸ್ಸಿದಾಗಲಿ ಇಂಚ ಮಲ್ತೇರಾ ಏರೆಗಾಂಡಲ ಇಂಚ ಐಕೆ ಅನ್ಕುಲು ಪನ್ವೆ ನನ್ನ ನೆನ್ನೊಂಜಿ ಆಯ್ನಾತ್ ಬೇಗ ಕಂಡು ಬತ್ತು ಕೊರ್ಲೆ ಅರಣ್ಯ ಪೊಲೀಸ್ ಇಲಾಖೆದಾಕಲ ಮಾಂತೇರ್ಲ ನೆನ್ನೊಂಜಿ ಎಡ್ಡೆ ಎಡ್ಡೆ ಮಲ್ಲ ಮಲ್ಲ ನೆತ್ತಾಕ್ಲು ಮಾತೆ ನೆನ್ನೊಂಜಿ ಎಂಕ್ಲೆಗ್ ಅಕ್ಲೆನೊಂಜಿ ಹುಡ್ಕುದು ಕೊರ್ಲೆ ಏರ್ನೊಂಜಿ ಗೊತ್ತಾಂಡ ಯಾವ ಎಂಕ್ಲೆಗ್ ಐನೊಂಜಿ ಆಯ್ನಾತ್ ವಿಚಾರಣೆ ಮಲ್ಪಲೆ ಅಂದ್ ಪನ್ಪುನು ಎಂಕುಲು ಆತೆ.
ಸರಿ ಸರ್, ಈ ಇನ್ಸಿಡೆಂಟ್ ಬಗ್ಗೆ ನೀವೇನು ಹೇಳ್ತೀರಾ? ಎಷ್ಟು ಭಯ ಆಗ್ತಾ ಇದೆ ಈಗಿನ ಪರಿಸ್ಥಿತಿ ನೋಡಿದಾಗ?
ನಾವಂತಿದ್ರೆ ಇದು ಕೇಳಿದ ನಂತರ ಇಡೀ ನಮ್ಮ ಕುತ್ಲೂರು ಸ್ತಬ್ಧವಾಗಿದೆ. ಯಾಕೆಂತಂದರೆ ನಮ್ಮ ಗ್ರಾಮದಲ್ಲಿ ಇಂಥ ಪರಿಸ್ಥಿತಿ ಬರಲಿಲ್ಲ. ಒಂದು 5-6 ವರ್ಷದ ಹಿಂದೆ ಸತೀಶ್ ಭಟ್ ಅಂತ ಇಲ್ಲಿ ಹೋಗ್ತಿದ್ರು. ಅವರ ಹೆಂಡತಿಯ ಕರಿಯಮನೆ ತೆಗೆದು ಒಂದು ಘಟನೆ ಆಗಿತ್ತು. ಅದು ಇಷ್ಟವರೆಗೆ ತನಿಖೆ ಆಗಲಿಲ್ಲ. ನಮಗೆ ಬೇಜಾರು ಅಂತಂದರೆ ಇಷ್ಟೊಂದು ಪಾಪದವರು ಇವರು. ಇವರು ಏನೋ ಒಂದು ಲಪಡ ಮಾಡಿ ಭ್ರಷ್ಟಾಚಾರ ಮಾಡಿ ಹಣ ಮಾಡಿದಂಥದ್ದು ವ್ಯಕ್ತಿಗಳಲ್ಲ. ಇವರು ಇಬ್ಬರು ಕೂಡ ಶಿಕ್ಷಕರು. ಸಮಾಜದಲ್ಲಿ ಅವರಿಗೆ ಒಳ್ಳೆಯ ಗೌರವ ಇದೆ. ಅಂಥವ್ರದ್ದು ಈ ಪರಿಸ್ಥಿತಿ ಬಂತಲ್ಲ, ಅಷ್ಟು ನಮಗೆ ಬೇಜಾರು. ಯಾಕೆಂದರೆ ಅವ್ರು ಬಂದು 6 ತಿಂಗಳಾಯಿತು ನಮ್ಮ ಊರಿಗೆ ಬಂದು. 6 ತಿಂಗಳಿಂದ ಅದು ನಮ್ಮ ಇಡೀ ಊರಿಗೆ ಕೆಟ್ಟ ಹೆಸರು. ನಮ್ಮ ಇಡೀ ಊರಿಗೆ ನಾವು ಅವರ ಊರಿಗೆ ಹೋಗಿದೆ, ಅಲ್ಲಿ ಮನೆ ಕಟ್ಟಿದೆ, ನಮಗೆ ಇಂಥ ಪರಿಸ್ಥಿತಿ ಆಯಿತು ಕುತ್ಲೂರು ಅಂತ ಹೇಳುವಾಗ ನಮಗೆ ಅದು ಕೆಟ್ಟ ಹೆಸರು. ಆದ್ದರಿಂದ ಎಲ್ಲ ಇಲಾಖೆಯನ್ನು ಮಾತಾಡೋದು, ರಾಜಕೀಯ ವ್ಯಕ್ತಿಗಳನ್ನ ಮತ್ತು ಯಾವೇ ಪಕ್ಷ ಇರಲಿ, ಈ BJP ಆಗಲಿ ಕಾಂಗ್ರೆಸ್ ಯಾರಾಗಲಿ ಒಟ್ಟಿಗೂ ಸೇರಿ, ಮತ್ತು ಗೃಹ ಇಲಾಖೆ ಒಟ್ಟಿಗೆ ಸೇರಿ ಏನು ತನಿಖೆ ಆಗಬೇಕಾ ಎಲ್ಲ ನಮ್ಮದು ಸಹಕಾರ ಇದೆ. ಯಾವ ರೀತಿಯಲ್ಲಿ ಇಲಾಖೆಯವರು ತನಿಖೆ ಮಾಡ್ತಾರೋ ನಾವು ಅದರಲ್ಲಿ ಬದ್ಧ ಈ ವಠಾರದವರು. ಯಾಕೆಂತೇಳಿದರೆ ಒಂದು ವಿಷಯ, ಇಲ್ಲಿಗೆ ಒಬ್ಬ ವ್ಯಕ್ತಿ ದೂರದಿಂದ ಬರಲಿಕ್ಕಿಲ್ಲ. ಯಾಕೆಂದ್ರೆ ಇದು 5 ಸೆನ್ಸ್ ವಠಾರ, ಬರುವ ಮಾರ್ಗ ಒಂದೇ.
ಹೊರಗಿನಿಂದ ಬರಲಿಕ್ಕೆ ಆಗೋದಿಲ್ಲ. ಯಾರಾದರೂ ಒಬ್ಬ ನಮ್ಮ ಊರಿನವ್ರು ಬೇಕೇ, ಅಂಥವರನ್ನು ಕೂಡಲೇ ಪತ್ತೆ ಹಚ್ಚಿ ಅವರ ಏನೆಲ್ಲ ಅದು ಕ್ರಮ ಉಂಟು, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಮನಸ್ಸು ಮಾಡಿದ್ರೆ 24 ಗಂಟೆ ಹಿಡೀತಾರೆ ಅವರು, ನಮ್ಗೆ ಗೊತ್ತಿದೆ.
ಓಕೆ, ಇಲ್ಲಿ ಹತ್ತಿರ ಎಲ್ಲೂ ಕೂಡ CC ಕಣ್ಗೌಡಿ ಯಾವುದು ಇಲ್ಲ?
CC ಇದು ಇಲ್ಲಿ ಯಾರಿಲ್ಲ, ಮಾರ್ಗದ ಹತ್ತಿರ ಒಂದು ಇದೆ, ಅದು ಮೊನ್ನೆ ಚೆಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಪೊಲೀಸ್ ನಾಯಿ ಬಂದಲ್ಲ, ನಾಯಿ ಮೊನ್ನೆ ಬಂದಿದೆ, ತನಿಖೆ ಆಗಿದೆ, ಫಿಂಗರ್ ಪ್ರಿಂಟ್ ಸಿಕ್ಕಿದೆ, ಫಿಂಗರ್ ಪ್ರಿಂಟೆಲ್ಲ ಸಿಕ್ಕಿದೆ.
ಓಕೆ ಓಕೆ
ಆದಷ್ಟು ಬೇಗ ತನಿಖೆ ಮಾಡಬೇಕಂತ ಊರಿನ ಪರವಾಗಿ, ಇಲ್ಲಿ ವಠಾರದ ಪರವಾಗಿ. ಯಾಕಂದರೆ ಇಲ್ಲಿ ಹೆಂಗಸರು ಎಲ್ಲರೂ ಬಹಳ ಹೆದರಿಕೆ ಆಗಿದೆ. ಯಾಕಂದರೆ ಇಂಥ ಮನೆಗಳಿಗೆ ಈಗ ಆದರೆ ಚಿಕ್ಕ ಚಿಕ್ಕ ಮನೆಗಳಿದೆ, ಈಗ ಬಂಗಾರಕ್ಕೆ ಪರಿಸ್ಥಿತಿ ರೇಟ್ ಜಾಸ್ತಿ ಆಗಿ ಒಂದು ಕರೆ ಮನೆ ಹಾಕಿಕೊಂಡಕ್ಕೆ ಹೆದರಿಕೆ ಆಗ್ತದೆ. ಯಾಕೆ ಇದ್ದೇ ಆದರೆ ಈ ತನಿಖೆ ಆಗದಿದ್ದರೆ ಅವರಿಗೆ ಖುಷಿ ಆಯ್ತಲ್ಲ.
ಹೌದು ಹೌದು ಹೌದು.
ಹೀಗೆ ಮಾಡಿದರು ಮನೆ ಹೊಡೆದುಕೊಂಡಾದ್ರು ಏನು ತನಿಖೆ ಆಗದಿದ್ದರೆ ಒಂದು ಎಂಟು ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಕೊಂಡೋಗ್ತಾರೆ, ಯಾರು ಕೇಳೋರು? ಅದಕ್ಕಾಗಿ ಶೀಘ್ರವಾಗಿ ಗೃಹ ಇಲಾಖೆಯವರು ಎಲ್ಲರೂ ಮನಸ್ಸು ಮಾಡಿ ನಮ್ಮದೇನು ಸಹಕಾರ ಬೇಕು ಅದು ಅವರಿಗೆ ಕೊಡ್ತೇವೆ. ನಮ್ಮ ಊರು ನಮ್ಗೆ ಬೇಕಾದ್ರೆ ಮೊಬೈಲ್ ಟ್ಯಾಪ್ ಮಾಡಲಿ, ಮನೆಗೆ ಬಂದು ಏನೋ ಏನು ಮಾಡಲಿ, ನಮಗೆ ಸಹಕಾರ ನಮ್ಮದಿದೆ, ಈ ವಠಾರದ ಎಲ್ಲ ಸಹಕಾರ ಇದೆ. ತನಿಖೆ ಮಾಡಬೇಕಂತೇಳಿ ಊರಿನ ಪರವಾಗಿ ನಮ್ಮದು ವಿಜ್ಞಪ್ತಿ.
ಇದೀಗ ಅವಿನಾಶ್ ಅವರ ಮಡದಿ ಶುಭಶ್ರೀ ಇದ್ದಾರೆ. ಅವರ ಮುಖದ ಕೂಡ ತುಂಬ ನೋವು, ಈಗಲೂ ಅದು ನೋವು ಮಾಗುವಂಥ ನೋವಲ್ಲ, ಅದನ್ನು ತುಂಬ ಕಷ್ಟಪಟ್ಟು ದುಡಿದಿರುವಂಥ ದುಡ್ಡು ಹಣದಲ್ಲಿ ಮಾಡಿದ ಒಡವೆ ಅದು. ಆ್ಯಕ್ಚುಲಿ ನೀವು ಅಷ್ಟು ಆಭರಣನ ಈ ಮನೆ ಇಡುವಂಥ ಸಂದರ್ಭ ಯಾಕೆ ಬಂತು ಅಂತ?
ಅದು ನಮ್ಮ ಗೃಹ ಪ್ರವೇಶ ಸಂದರ್ಭದಲ್ಲಿ ಅಷ್ಟು ಒಡವೆಯನ್ನು ಅಮ್ಮನ ಮನೆಯಿಂದ ತಂದದ್ದು. ಇಲ್ಲದಿದ್ದರೆ ಅಷ್ಟು ಯೂಸ್ ಮಾಡೋದಿಲ್ಲ ನಾನು. ಹಾಗೆ ಮೋಸ್ಟ್ ನಮಗೆ ತುಂಬ ಹತ್ತಿರದವರದ್ದು ಮದುವೆ ಕೂಡ ಇತ್ತು, ಆದ ಕಾರಣ ಒಡವೆಗಳನ್ನು ತಂದಿಟ್ಟದ್ದು ಮನೆಯಲ್ಲಿ.
ಓಕೆ, ಅಷ್ಟು ದಿನ ಅದು ಎಲ್ಲಿತ್ತು ಆ ಒಡವೆ? ಎಲ್ಲಿ ಇಟ್ಕೊಂಡಿದ್ರಿ ನೀವು?
ಅಮ್ಮನ ಮನೆಯಲ್ಲಿತ್ತು.
ಎಲ್ಲಿ, ಯಾವ ಊರು?
ಅಂಡಾರು, ಅಜೆಕಾರು.
ಅಂಡರ್. ಓಕೆ, ಅಲ್ಲಿ ಇಟ್ಟಿದ್ರಿ ನೀವು.
ಹೌದು
ಸೊ ಗೃಹ ಪ್ರವೇಶ ಸಂದರ್ಭದಲ್ಲಿ ಇಲ್ಲಿ ತಂದು ಇಟ್ಟಿದ್ರಿ.
ಹೌದು.
ಸೊ ಏನೆಲ್ಲ ಇತ್ತು ಒಡವೆ?
ನನ್ನ ಲಾಂಗ್ ಕರಿಮಣಿ ಸರ, ಮುತ್ತಿನ ಸರ, ಆಮೇಲೆ ನೆಕ್ಲೆಸ್ಸು, ಮಕ್ಕಳಿಗೆ ಅಂತ ಇದ್ದ ಎರಡು ಸರಗಳು, ನನ್ನದು ಹಳೆಯ ಸರ, ಮತ್ತು ಒಂದು ಏಳೆಂಟು ಸೆಟ್ಟು ಇಯರಿಂಗ್ಸ್ ಇತ್ತು. ಆಮೇಲೆ ಕೆಲವು ಕಟ್ಟಾದ ಪೆಂಡೆಂಟು, ಚೇಂಜ್ ಮಾಡಿ ಹೊಸದು ತಗೊಳ್ಳುವ ಅಂತ ಇಟ್ಟದಂತಹ ಕೆಲವು ಚಿನ್ನದ ಒಡವೆಗಳಿತ್ತು.
ಓಕೆ, ಆಲ್ಮೋಸ್ಟ್ ಆಗಿ ಹೆಣ್ಮಕ್ಳಿಗೆ ಚಿನ್ನ ಅಂದರೆ ತುಂಬ ಇಷ್ಟ. ಅದು ಆಲ್ಮೋಸ್ಟ್ ಏನೇ ಇಲ್ಲದ್ರು ಕೂಡ ಒಂದು ಒಡವೆ ಬೇಕಂತ ಅವರು ಆಸೆ ಪಡುವಂಥವ್ರು. ಇದೇ ನೀವು ಅಷ್ಟು ಕಷ್ಟಪಟ್ಟು ತಂದಿರುವಂಥ ಒಡವೆ ಈಗ ಏಕಾಏಕಿ ಕಾಣೆಯಾಗಿರುವಂಥದ್ದು. ನಿಮಗೆ ಸ್ವಲ್ಪ ಕೂಡ ಅಂದರೆ ಹೋಗಬೇಕಾದ್ರೂ ಕೂಡ ಸ್ವಲ್ಪ ಕೂಡ ಅದರ ಬಗ್ಗೆ ಮುನ್ಸೂಚನೆ ಕೂಡ ಇರಲಿಲ್ಲ. ಬಂದಾಗ ತಕ್ಷಣ ನೋಡಿದಾಗ ಹೇಗೆ ಅನಿಸ್ತು ನಿಮಗೆ ಅಂತ ಹೇಳುವಂಥದ್ದು? ಯಾಕೆಂದರೆ ನಿರೀಕ್ಷೆ ಕೂಡ ಮಾಡಿರಲಿಲ್ಲ.
ಹೌದು, ಸಡನ್ ಹೌದು, ಸಡನ್ ಲಾಕ್ ಮುರಿದಿದ್ದಾರೆ ಅಂತ ಹೇಳಿದಾಗ ಇಮಿಡಿಯೇಟ್ ನಮ್ಮಲ್ಲಿದ್ದದ್ದು ಗೋಲ್ಡ್ ಮಾತ್ರ, ಅದು ಹೋಗಿರ್ಬೋದು ಅಂತ ಯೋಚನೆ ಬಂತು. ಆದರೆ ನಾನು ಅಷ್ಟು ಧೈರ್ಯಗೆಡಲಿಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ತುಂಬ ನರ್ವಸ್ ಆಗ್ತಾರೆ. ಸೊ ನಾನು ಆಗ ಧೈರ್ಯ ತಗೊಂಡೆ, ನಾನೇನು ಫೀಲಿಂಗ್ಸ್ ತೋರಿಸಲಿಲ್ಲ ಆ ಟೈಮಲ್ಲಿ. ಆ ನಂತರದಲ್ಲಿ ನನಗೆ ತುಂಬ ಅಟ್ಯಾಚ್ ಆದದ್ದು ಅಂತ ಹೇಳಿದರೆ ಕರಿಮಣಿ ಸರ, ಮದುವೆ ಟೈಮಿಗೆ ಹಾಕಿದಂಥದ್ದು.
ಅದೇ
ಅಷ್ಟೆ. ಆಮೇಲೆ ತುಂಬ ಫೀಲ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಒಡವೆ ಅಂತೇಳಿದರೆ ತುಂಬ ವ್ಯಾಮೋಹ ಇಲ್ಲ ನನಗೆ. ಆದರೆ ಸೆಕ್ಯೂರಿಟಿ ಅಥವಾ ಮಕ್ಕಳಿಗೆ ಒಂದು ಭವಿಷ್ಯಕ್ಕೆ ಆಗ್ತದೆ ಅಂತ ಅನ್ನೋ ಭರವಸೆಯಲ್ಲಿತ್ತು.
ಕಷ್ಟ ಕಾಲಕ್ಕಾದ್ರೂ ಆಗುತ್ತೆ. ಓಕೆ, ಇವಾಗಲೇ ಹೇಳಿದ್ರಿ ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ತಾಳಿ ಸರ ಅನ್ನುವಂಥದ್ದು. ಆ ತಾಳಿ ಅನ್ನೋದು ಆ ಹೆಣ್ಣಿಗೆ ಅದರದ್ದು ಸಂಬಂಧ, ಅದರ ವ್ಯಾಲ್ಯೂನೇ ಬೇರೆ. ಸೊ ಅಂತಹ ಅದಕ್ಕೂ ಕೂಡ ಕಣ್ಣು ಹಾಕಿರುವಂತಹ ಕಳ್ಳರಿಗೆ ನೀವು ಹೇಳುವಂಥ ಮಾತೇನು ಅಂತ?
ಯಾರೋ ಇಮೋಷನ್ಲೆಸ್ ಪೀಪಲ್ ಮಾಡಿರ್ಬೋದು, ಒಂದು ಅಟ್ಯಾಚ್ಮೆಂಟ್ ಇರುವಂತಹ ಜನರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನಿಸೋದು. ಆಮೇಲೆ ನಾನು ದೇವರನ್ನು ನಂಬ್ತೇನೆ, ಪೊಲೀಸರನ್ನು ನಂಬ್ತೇನೆ, ಅದಕ್ಕಿಂತ ಜಾಸ್ತಿ ನನ್ನ ಸುತ್ತಮುತ್ತಲಿನ ನನ್ನ ನೆರೆಹೊರೆಯವರು, ಅವರ ಪ್ರಾರ್ಥನೆಯನ್ನು ನಂಬ್ತೇನೆ. ಆದ ಕಾರಣ ಕಳ್ಳ ಸಿಗ್ಬೋದು, ಅವನಿಗೆ ಅದನ್ನು ಮರಳಿಸುವಂತಹ ಮನೋಭಾವನ ದೇವರು ಕೊಡ್ಬೋದು. ಅವರೆಲ್ಲರ ಪ್ರಾರ್ಥನೆ ನೀವು ನೋಡಿರ್ಬೋದು, ನಮ್ಮ ಮನೆ ಸುತ್ತಮುತ್ತ ಎಲ್ಲ ಹಿರಿಯರು ಬರ್ತಾರೆ, ಅವರು ನಮಗೋಸ್ಕರ ಅಳ್ತಾರೆ, ಪ್ರಾರ್ಥಿಸ್ತಾರೆ. ಅವರ ಪ್ರಾರ್ಥನೆಯಿಂದಾಗಿ ಆ ಕಳ್ಳನ ಮನ ಪರಿವರ್ತನೆ ಆಗ್ಬೋದು, ಸಿಗ್ಬೋದು ಅನ್ನೋ ಮನೋಭಾವ ನಂದು.
ಓಕೆ, ಇದೀಗ ನೀವೊಂದು ಕಡೆ ಕುಗ್ಗಿ ಹೋಗಿದ್ದೀರಾ ಈ ಒಂದು ಒಡವೆ ಹೋಗಿರುವಂಥ. ಸೊ ನಿಮ್ಮ ಅಮ್ಮ ಕೂಡ ಅಷ್ಟೇ, ಅಷ್ಟು ದಿನ ಅವರ ಕಡೆಯಲ್ಲಿ ಸೇಫ್ ಆಗಿತ್ತು ಆ ಆಭರಣ, ಇಲ್ಲಿ ತಂದು ಕೊಟ್ಟ ನಂತರ ಈ ಥರ ಆಯಿತು.
ಹೌದು,
ಅದಕ್ಕೆ ಅವ್ರು ಏನಂತ ಹೇಳ್ತಿದ್ದಾರೆ ಇವಾಗ?
ಅಮ್ಮ ಫೀಲ್ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿಯಾಗಿ ನಾವು ಊಟ ಮಾಡ್ತಾ ಇದ್ದೇವಲ್ಲ ಅನ್ನೋ ಕನ್ಸರ್ನ್ ಅವರಿಗೆ. ಅದಕ್ಕಾಗಿ ನಿನ್ನೆ ಬಂದಿದ್ದರು, ಊಟ ಮಾಡ್ತೀರಿಲ್ಲ ಅಂತ ನೋಡಲಿಕ್ಕೆ ಅಂತವೇ ಬಂದಿದ್ದಾರೆ. ಆದರೆ ನಾನು ಯಾರ ಮುಂದೆ ಫೀಲಿಂಗ್ಸ್ ತೋರಿಸೋದಿಲ್ಲ ಸಾಧಾರಣವಾಗಿ. ಅಮ್ಮನಿಗೆ ಸಹ ನಾನೇ ಧೈರ್ಯ ಹೇಳ್ತೇನೆ, ನಮಗೇನಾಗೋದಿಲ್ಲ, ಒಡವೆ ಹೊಸತು ನನಗೆ ಮಾಡುವಂಥ ಕೆಪಾಸಿಟಿ ದೇವರು ಕೊಡ್ಬೋದು, ನೀವು ಆರೋಗ್ಯವಾಗಿರಿ ಅಂತ ಧೈರ್ಯವನ್ನು ಹೇಳ್ತೇನೆ.
ಅಷ್ಟೇ. ಓಕೆ, ತುಂಬ ಒಳ್ಳೆಯ ಮಾತು ಹೇಳ್ತಿದ್ದೀರಾ ನೀವು. ಆ್ಯಕ್ಚುಲಿ ಎಷ್ಟೋ ಮಂದಿ ಈ ಥರ ಇನ್ಸಿಡೆಂಟ್ ಆದಾಗ ತಲೆ ಹಚ್ಕೊಂಡು ಆಕಾಶವೇ ಭೂಮಿ ಬಿದ್ದಂಗೆ ಆಡುವಂಥ ತುಂಬ ಜನ ಇರ್ತಾರೆ. ಆದರೆ ನೀವು ನಿಜ ಕೂಡ ಎಲ್ರಿಗೂ ಸ್ಫೂರ್ತಿ ಅಂತ ಹೇಳ್ಬೋದು. ಅಷ್ಟು ಮೌಲ್ಯದ ಇದು ಆಭರಣ ಹೋಗಿರುವಂಥದ್ದು, ತಾಳಿ ಹೋಗಿರುವಂಥದ್ದು. ಆದರೂ ಕೂಡ ನೀವು ಈ ಮನೆಗೆ, ನಿಮ್ಮ ಪತಿಗೆ, ನಿಮ್ಮ ಮಕ್ಕಳಿಗೆ ಶಕ್ತಿ ನಿಂತಿದ್ದೀರಾ. ನಿಜ ಕೂಡ ತುಂಬ ನಮಗೂ ಕೂಡ ಹೆಮ್ಮೆ ಆಗುತ್ತೆ. ಸೊ ಇನ್ನೊಂದು, ಈ ಥರ ಈಗ ಅವರು ಸರ್ ಕೂಡ ಹೇಳಿದರು, ಅವರೊಬ್ಬ ಶಿಕ್ಷಕರಾಗಿದ್ದವರು ಅಂತವರು, ನೀವೆಲ್ಲ ಎಜುಕೇಟೆಡ್ ಪೀಪಲ್ಸ್. ಸೊ ಇಂತಹ ಸಂದರ್ಭದಲ್ಲಿ ನೀವು ಕೂಡ ಬಹಳ ಭರವಸೆ ಇಟ್ಕೊಂಡು, ಬಹಳ ಓವರ್ ಕಾನ್ಫಿಡೆನ್ಸಲ್ಲಿ ಏನೂ ಆಗಲ್ಲ, ನಮ್ಮ ಎಲ್ಲರೂ ಕೂಡ ನಮ್ಮವರಂತ ಅಂದ್ಕೊಂಡು ಹೋಗಿರುವಂಥದ್ದು. ಇದೀಗ ಬಂದು ನೋಡಿದಾಗ ಈ ಥರ ಆಗಿದೆ. ಸೊ ಇದರಿಂದ ಏನು ಲೆಸನ್ ಹೇಳಬೇಕು ಅಂತ ಇದ್ದೀರಾ ಅಂತ?
ಹೌದು, ಲೆಸನ್ ಫಸ್ಟ್ ಆಫ್ ಆಲ್ ನನಗೆ ನಾನೇ ಕಲ್ತ್ಕೊಳ್ಬೇಕಾಗಿದೆ. ನಂಬಿಕೆ ಇದೆ ನನಗೆ, ನಂಬಿಕೆ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾನು ಎಲ್ಲರನ್ನು ನಂಬ್ತೇನೆ, ಎಲ್ಲರ ಪ್ರೀತಿಯನ್ನು ನಂಬ್ತೇನೆ. ಆದ ಕಾರಣ ಫಸ್ಟ್ ಆಫ್ ಆಲ್ ನಾನು ಅವರೆಲ್ಲ ಹೇಳಿದಾಗೆ ಎಜುಕೇಟೆಡ್ ನೀವು ಟೀಚರಾಗಿ ನೆಗ್ಲೆಕ್ಟ್ ಮಾಡಿದ್ದೀರಿ ಅಂತ. ಹೌದು, ತಪ್ಪಾಗಿರ್ಬೋದು. ನಾನು ಇಂಥ ಇನ್ಸಿಡೆಂಟ್ ಅಥವಾ ಇಂಥ ಅವೇರ್ನೆಸ್ ಪ್ರೋಗ್ರಾಮನ್ನು ಕೇಳಿದ್ದೇನೆ ಮತ್ತು ಹೇಳಿದ್ದೇನೆ ಕೂಡ. ಈ ಟೈಮಲ್ಲಿ ಯಾಕೋ ದೇವರು ನನಗೆ ಆ ಬುದ್ಧಿ ಕೊಟ್ಟ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆಂತ ಹೇಳಿದರೆ ನಾನು ಬೇರೆ ಬೇರೆ ಪ್ಲೇಸಲ್ಲಿ ಇಟ್ಟಿದ್ದೆ ಗೋಲ್ಡನ್ನು. ಲಾಸ್ಟ್ ಒಂದು ವೀಕ್ ಹಿಂದುಗಡೆ ತಂದು ಒಂದೇ ಕಡೆ ಜೋಡಿಸಿಟ್ಟು ಏನೋ ಪ್ಲ್ಯಾನ್ ಇತ್ತು ನನ್ನ ತಲೆಯಲ್ಲಿ, ಹಾಗೆ ಇಟ್ಟಿದ್ದೆ. ಮತ್ತು ಹೋಗುವಾಗ ಸಡನ್ನಾಗಿ ನನಗೆ ಒಂದು ಕಳ್ಳರು ಬರ್ಬೋದು ಅನ್ನೋ ಥಿಂಕ್ ಕೂಡ ಬರಲಿಲ್ಲ, ಯೋಚನೆ ಬರಲಿಲ್ಲ ಆ ಟೈಮಲ್ಲಿ. ಅದರಿಂದ ಏನು ಹೇಳಲಿಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ.
ಓಕೆ, ಪರವಾಗಿಲ್ಲ, ಆಗಿದ್ದಾಗೋಗಿದೆ. ಇನ್ನು ಆಲ್ಮೋಸ್ಟ್ ಆಗಿ ಈಗ ನಮ್ಮ ಪೊಲೀಸ್ ಏನು ಸುಮ್ಮನೆ ಕೂರೋದಿಲ್ಲ, ಎಲ್ಲ ಕೆಲಸವನ್ನು ಮಾಡ್ತಾರೆ. ನಿಮಗೆ ನಿಮ್ಮ ಹೋಗಿರುವಂಥ ಒಡವೆ ತಂದು ಕೊಡ್ಬೋದು. ಹಾಗಾಗಿ ಇನ್ನೊಂದು ಮುಖ್ಯವಾಗಿ ವೀಕ್ಷಕರಿಗೆ, ಇವರು ಹೇಳ್ತಾ ಇದ್ರು, ಇವರು ಎಜುಕೇಟೆಡ್ ಹೌದು, ಶಿಕ್ಷಕರು ಕೂಡ ಹೌದು. ಅವ್ರು ಹೇಳ್ತಾ ಇದ್ರು, ನಾವು ಕೂಡ ಲೆಸನ್ ಕೊಡ್ತೀವಿ, ಎಲ್ರಿಗೂ ಹೇಳ್ತೀವಿ, ನಿಮ್ಮ ಮನೆಯಲ್ಲಿರುವಂತಹ ಆಲ್ಮೋಸ್ಟ್ ಮೌಲ್ಯವಾಗಿರುವಂಥ ವಸ್ತುವನ್ನು ಸೇಫಾಗಿ ಇಡಿ, ಹೋಗಬೇಕಾದ್ರೆ ಯಾರಿಗೂ ಹೇಳಬೇಡಿ ಅಂತ. ಆದರೆ ಇಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆಯೋ ಅವರಿಂದ ಅದು ಸಹ ತಪ್ಪಾಗಿದೆ, ತಪ್ಪಾಗಿ ಆ ಎಲ್ಲ ಒಡವೆಗಳು ಕಳ್ಳರ ಪಾಲಾಗಿರುವಂಥ. ಹಾಗಾಗಿ ಇದೊಂದು ಎಲ್ಲರೂ ಕೂಡ ಒಂದು ಬುದ್ಧಿಯ ಸಂದೇಶ ಕೂಡ ಹೌದು, ಪ್ರತಿಯೊಬ್ಬರು ಕೂಡ ಹಾಗೇನೆ. ಇದೀಗ ಸದ್ಯಕ್ಕೆ ಅಂತೂ ಎಲ್ಲರಿಗೂ ಗೊತ್ತಿದೆ ಚಿನ್ನದ ರೇಟ್ ಹೇಗಿದೆ ಅಂತ, ದಿನ ದಿನಕ್ಕೆ ಆಕಾಶಕ್ಕೆ ಹೋಗ್ತಾ ಇದೆ. ಹಾಗಾಗಿ ಒಂದು ಸಣ್ಣ 1 ಗ್ರಾಮ್ ಚಿನ್ನದ ಪರವಾಗಿಲ್ಲ, ನೀವು ಮನೇಲಿ ಇಟ್ಕೋಬೇಡಿ, ಎಲ್ಲಾದರೂ ಲಾಕರಲ್ಲಿ ಅಥವಾ ಎಲ್ಲ ಸೇಫಾಗಿ ಇಟ್ಕೊಳ್ಳಿ. ಹಾಗಾಗಿ ಮುಂದೆ ಆದ ನಂತರ ನಾವು ಕೊರಗೋಕ್ಕಿಂತ ಆಗೋ ಮುಂಚೆ ನಾವು ಮುಂಜಾಗ್ರತೆ ವಹಿಸೋದು ಒಳ್ಳೆಯದು ಅಂತ ಹೇಳ್ತಾ, ಮನಿಷ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಕುತ್ಲೂರು, ಬೆಳ್ತಂಗಡಿ.